ಹಾಯ್, ಹಲೋ, ನಮಸ್ಕಾರ. Welcome to our ಚಾಹಿನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಅಮ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದುಬಿಟ್ಟು online shopping. ಆನ್ಲೈನ್ ಅಂದರೆ ಒಂದರಲ್ಲೇನಲ್ಲ, ಎಲ್ಲದರಲ್ಲೂ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಎಲ್ಲದರಲ್ಲೂ ಸೇರಿಸ್ಬಿಟ್ಟು ಶಾಪಿಂಗ್ ಮಾಡಿರೋದು. ನೋಡೋಣ ಬನ್ನಿ ಇವಾಗ ಏನೇನು ತೊಗೊಂಡಿದೆ ಅಂತ. ಬಂದ್ಬಿಟ್ಟು ಫಸ್ಟ್ ಬಂದ್ಬಿಟ್ಟು ಮೀಶೋನಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ. ಮೀಶೋಲ್ಲಿ ಬಂದ್ಬಿಟ್ಟು ನಾನು ಕ್ಲಾತ್ ಐಟಮ್ನ ಏನು ಪರ್ಚೇಸ್ ಮಾಡಿಲ್ಲ. ಅದು ಅದ್ರದ್ದು ಕ್ಲಾತಿಂದ ಏನು ಹೆಂಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಬೈ ಮಾಡಿರೋ ಅದರ್ ಥಿಂಗ್ಸ್ಗಳದ್ದು ತುಂಬ ಚೆನ್ನಾಗಿದೆ. ಅದ್ರಲ್ಲಿ ಫಸ್ಟ್ ಬಂದ್ಬಿಟ್ಟು ಕಪ್ ಸ್ಟ್ಯಾಂಡು. ಕಪ್ಗಳನ್ನ ಹ್ಯಾಂಗ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ಟ್ಯಾಂಡ್ ನೋಡಿದ್ರೆ ಈ ಥರ ಸ್ಟ್ಯಾಂಡ್ ಇಟ್ಬಿಟ್ಟು ಕಪ್ಗಳನ್ನ ಟ್ವೆಲ್ ಗ್ಲಾಸಸ್ನ ಹ್ಯಾಂಗ್ ಮಾಡ್ಬೋದು. ಕಿಚನ್ ಆರ್ಗನೈಸರ್ಗೆ ತುಂಬ ಚೆನ್ನಾಗಿ ಇರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದರ ರೇಟ್ ಬಂದ್ಬಿಟ್ಟು one fifty five rupees, one fifty five one fifty four rupees. ಅಷ್ಟು ಕ್ವಾಲಿಟಿ ವೈಸ್ ಓಕೆ, ಪರವಾಗಿಲ್ಲ. ಅಷ್ಟು ದುಡ್ಡಿಗೆ ನನಗೆ ವರ್ತ್ ಅನ್ನಿಸ್ತು one fifty four rupees. Next item ಬಂದುಬಿಟ್ಟು ಕೀ ಹ್ಯಾಂಗರ್. ಮನೇಲಿ ಕೀಗಳನ್ನ ತಂದ್ಬಿಟ್ಟು ಅಲ್ಲಿ ಇಲ್ಲಿ ಹಾಕ್ತೀವಿ, ಕೊನೆಗೆ ಸಿಗೋದೇ ಇಲ್ಲ. ಎಲ್ಲಿಟ್ಟಿದ್ವಿ ಎಲ್ಲಿಟ್ಟಿದ್ವಿ ಅಂತ ಎಲ್ಲರೂ ಹೋಗ್ಬೇಕಾದ್ರೆ ಮನೆ ಕೀ ಅಥವಾ ಗಾಡಿ ಕೀಗಳದ್ದು ಕೀಗಳು ಹೊರಡ್ಬೇಕಾದ್ರೆ ಸಿಗೋದಿಲ್ಲ. ಹಾಗಾಗಿ ಈ ಥರ ಸ್ಟ್ಯಾಂಡ್ ತೊಗೊಂಬಿಟ್ಟು ಒಂದು ಕಡೆ ಹ್ಯಾಂಗ್ ಮಾಡಿದ್ರೆ, ಈ ಬಂದುಬಿಟ್ಟು ಅಲ್ಲೇ ಹ್ಯಾಂಗ್ ಮಾಡಿದ್ರು ಮತ್ತು ಹೋಗ್ಬೇಕಾದ್ರೆ ಅಲ್ಲೇ ತೊಗೊಳಿದ್ರೆ ನಮಗೆ ಈಸಿ ಆಗುತ್ತೆ ಪಿ ತೊಗೊಳ್ಳಿಕ್ಕೆ ಎಲ್ಲ. ನೋಡಿ, ಈ ಥರ ಇದೆ. ಸ್ವೀಟ್ ಹೋಮ್ ಅಂತ ಇಲ್ಲಿ ಬರೆದಿದೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಕೀಗಳನ್ನ ಹ್ಯಾಂಗ್ ಮಾಡ್ಬೋದು ಇಲ್ಲಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಫೋನ್ನ ಇಡ್ಬೋದು. ಮತ್ತು ಇಲ್ಲಿ ಬಂದ್ಬಿಟ್ಟು ಪೆನ್ ಸ್ಟ್ಯಾಂಡ್. ಇಲ್ಲಿ ಇಲ್ಲಿ ಪೆನ್ಗಳನ್ನ ಇಲ್ಲಿ ಈ ಥರ ಸಾರಿ ಈ ಥರ ಪೆನ್ನ ಇಡ ಹ್ಯಾಂಗ್ ಇಡ್ಬೋದು. ಇಲ್ಲಿ ಹ್ಯಾಂಗ್ ಮಾಡಿದ್ರೆ ನಾವು ಚಾರ್ಜರ್ ಇರೋ ಪ್ಲಗ್ ಇರೋ ಪಾಯಿಂಟ್ ಕಡೆ ಇದನ್ನು ಇದನ್ನ ಹ್ಯಾಂಗ್ ಮಾಡಿದ್ರೆ ಚಾರ್ಜ್ ಹಾಕ್ಬಿಟ್ಟು ಇಲ್ಲಿ ಫೋನ್ನ ಇಡ್ಬೋದು. ಫೋನಲ್ಲಿ ಇಲ್ಲಿ ಇದು ಮಾಡೋದಕ್ಕಿಂತ. ಮತ್ತು ಈ ಕೀಗಳು ಅಷ್ಟೇ, one two three four five six sevens ಇದೆ, ಚೆನ್ನಾಗಿದೆ. ಇದು ಬಂದ್ಬಿಟ್ಟು one twenty five one twenty five ರುಪೀಸ್ಗೆ worth ಅನ್ನಿಸುತ್ತೆ. ಚೆನ್ನಾಗಿದೆ, ನಾಟ್ ಬ್ಯಾಡ್, ಚೆನ್ನಾಗಿದೆ. ಕೀಗಳನ್ನ ಎಲ್ಲಂದ್ರೆ ಅಲ್ಲಿ ಹಾಕೋದ್ಕಿಂತ ಈ ಥರ ಹ್ಯಾಂಗ್ ಮಾಡಿ ಹಾಕೋದ್ರು ತುಂಬ ಚೆನ್ನಾಗಿ, ಮನೇನೂ ಕೂಡ ಚೆನ್ನಾಗಿ ಕಾಣುತ್ತೆ, ನಮಗೂ ಈ ಟೈಮಲ್ಲಿ ಕೀಗಳು ಸಿಗುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಸ್ಯಾರಿ ಕವರ್ಸ್. ಸ್ಯಾರಿ ಕವರ್ಸ್ ಅಂದರೆ ನಾವು ವಾರ್ಡ್ರೋಫಲ್ಲಿ ಸೀರೆಗಳನ್ನ ಹಂಗೆ ಇಡೋ ಇಡೋದ್ರಿಂದ ಡಸ್ಟ್ ಆಗ್ಬೋದು. ಒಂದು ಮತ್ತು ಒಂದು ಸೀರೆ ತೊಗೊಳಕ್ಕೋದ್ರೆ ಇನ್ನೊಂದು ಸೀರೆ ಆಚೆ ಬರೋದು ಸ್ಯಾರೀಸು, ಆ ಥರ ಆಗುತ್ತೆ. ಅದ್ರ ಬದಲು ನಾವು ಈ ಥರ ಕವರ್ಸ್ಗಳನ್ನ ಬೈ ಮಾಡಿ ಆ ಕವರ್ಸ್ಗಳಿಗೆ ಹಾಕಿಟ್ಟಿದ್ರೆ ಆರಾಮ್ಸೆ ನಾವು ಸ್ಯಾರಿಗಳು ನಮ್ಗೆ ಯಾವ್ದು ಬೇಕೋ ತೊಗೋಬೋದು. ಮತ್ತು ಆ ಕಡೆ ಈ ಕಡೆ ಬಟ್ಟೆಗಳು ಇದಾಗೋದು ತಪ್ಪುತ್ತೆ, ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣುತ್ತೆ. ಇದು ಬಂದ್ಬಿಟ್ಟು one two three four five six six sari covers ಇದೆ. ಇದು ಒಂದು ತೋರಿಸ್ತೀನಿ ನೋಡಿ. ಒಂದು ನೋಡಿ ಇಷ್ಟು ದೊಡ್ಡದಿದೆ. ಈ ಥರ ಮೇಲ್ಗಡೆದು ಇಷ್ಟು ದೊಡ್ಡದಿದೆ. ಇದರಲ್ಲಿ ಒಂದೊಂದಲ್ಲೇ ಸುಮಾರು ಸೀರೆಗಳನ್ನ ಇಡ್ಬೋದು. ಹ್ಞೂ ಜಿಪ್ ಕೂಡ ಇರುತ್ತೆ. ಹ್ಞೂ ನೋಡಿ ಎಷ್ಟು ದೊಡ್ಡದಾಗಿದೆ. ಈ ಥರ ಸಿಕ್ಸ್ ಇದೆ. ಸಿಕ್ಸಿಗೆ ರೇಟ್ ಬಂದ್ಬಿಟ್ಟು ಒನ್ ಏಯ್ಟಿ ಫೈವ್ ರುಪೀಸು. ತೀರಾ ಹೊಗ್ಳೋ ಅಂಥ ಕ್ವಾಲಿಟಿನೂ ಇಲ್ಲ, ಅಷ್ಟು ರುಪೀಸ್ಗೆ ಓಕೆ. ಅಷ್ಟೊಂದು ಕಾ ಇದ್ರೂ ಕ್ವಾಲಿಟಿನೂ ಇಲ್ಲ, ಬಟ್ ಓಕೆ. ನಾವೇನು ಯಾವಾಗಲೂ ಏನೋ ಇದು ಮಾಡಲ್ಲಲ್ವ, ಒಂದು ಸತಿ ಸ್ಯಾರಿಗಳನ್ನ ಹಾಕ್ಬಿಟ್ಟಿಟ್ರೆ ಎಷ್ಟೊಂದು ದಿನಕ್ಕೆ ಮತ್ತೆ ಅದನ್ನು ಇದು ಮಾಡೋದ್ರು. ಹಂಗಾಗಿ ಗೊತ್ತಿಲ್ಲ ಇನ್ನು ಕ್ವಾಲಿಟಿ ಹೆಂಗೆ ಬರುತ್ತೆ ಅಂತ, ಬಟ್ ನೋಡೋಣ. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಏನು ಹೇಳ್ಬೋದು ಗೊತ್ತಿಲ್ಲ. ಇದನ್ನು ಇಲ್ಲಿ ಹೋಲ್ ಕಾಣ್ತಾ ಇದೆಯಲ್ಲ, ಹೋಲಿಗೆ ಮೊಳೆ ಹಾಕ್ಬಿಟ್ಟು ಹ್ಯಾಂಗ್ ಮಾಡೋದು. ಇಲ್ಲಿ ಚಿಕ್ಕ ಐಟಮ್ನ ಏನಾದ್ರು ಇಡ್ಬೋದು. ಈ ಥರ ಗೋಡೆಗೆ ಹಿಂಗೆ ಹ್ಯಾಂಗ್ ಮಾಡಿಬಿಟ್ಟು ನೇತಾಕಿ ಈ ಥರ ಚಿಕ್ಕ ಐಟಮ್ನ ಈ ಥರ ಇಡ್ಬೋದು, ಚೆನ್ನಾಗಿ ಕಾಣುತ್ತೆ. ಈ ಥರದ್ದು ನಾಲ್ಕು ಪೀಸ್.
ನಾಲ್ಕು ಪೀಸ್ ನಮಗೆ ಯಾವ ಡಿಸೈನಲ್ಲಿ ಬೇಕೋ ಆ ಥರ ನಾವು ಹ್ಯಾಂಗ್ ಮಾಡ್ಕೊ ಮಾಡಿಕೊಂಡು ನಾವು ನಮಗೇನು ಇಷ್ಟ ಇಟ್ಕೊಬೋದು. ಇನ್ನೊಂದೇನು ಅಂದರೆ ಹಿಂಗೆ ಬಿಟ್ಟರು ಕೂಡ ಒಂದು ರೀತಿ ಚೆನ್ನಾಗೂ ಕಾಣುತ್ತೆ. ಏನು ಇಡದೇ ಇದ್ರೂ ಕೂಡ ಇಲ್ಲಿ ಹಕ್ಕಿ ಇಲ್ಲಿ ಕೊಂಬೆ ಆ ಥರ ಇರೋದ್ರಿಂದ ಚೆನ್ನಾಗೂ ಕಾಣುತ್ತೆ. ಹಾಗೇನೆ ನಾವು ಈ ಥರ ಸ್ಟೆಪ್ ಸ್ಟೆಪ್ ಈ ಹೀಗೆ ಕೂಡ ಇಡ್ಬೋದು, ಹಾಕ್ಬೋದು, ಸ್ಟೆಪ್ಪು ಸ್ಟೆಪ್ ಸ್ಟೆಪ್ಪು. ಇಲ್ಲಾಂದರೆ ಸರ್ಕಲ್ ಟೈಪಲ್ಲಾರು ಆಗ್ಬೋದು, ಇಲ್ಲೆರಡು ಮೇಲೆ ಕೆಳಗೆ ಎರಡು ಆ ಥರನಾದ್ರೂ ನಾವು ಹ್ಯಾಂಗ್ ಮಾಡ್ಬೋದು. ಇದು ಬಂದ್ಬಿಟ್ಟು ಒನ್ ಏಯ್ಟಿ ಏಯ್ಟಿ ರುಪೀಸ್ ಮೀಶೋನಲ್ಲಿ. ಇದೆಲ್ಲ ನಾನು ನೋಡಿ ನೋಡಿ ಚೆಕ್ ಮಾಡಿ ಯಾವುದು ವರ್ತ್ ಅನಿಸುತ್ತೋ ಅದನ್ನ ನೋಡೇ ತೊಗೊಂಡಿರೋದು. ಅಷ್ಟು ರೇಟಿಗೆ ನನಗೇನೋ ಶೋ ಪೀಸ್ ಥರ ತುಂಬ ಇಷ್ಟ ಆಯಿತು, ಚೆನ್ನಾಗೂ ಇದೆ. ಇದನ್ನೇನು ನಾವು ಒಂದು ಸತಿ ಗೋಡೆಗೆ ಹಾಕಿದ್ರೆ ಮತ್ತೇನು ಪದೇ ಪದೇ ನಾವು ಮುಟ್ಟಕ್ಕೆ ಹೋಗಲ್ಲ, ಹಂಗಾಗಿ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ನೆಕ್ಸ್ಟ್ ಬಂದುಬಿಟ್ಟು ಆಯಿಲ್ can.
Oil ಕ್ಯಾನಲ್ಲಿ ಗ್ಲಾಸಿಂದ ನಾನು ತರಿಸ್ಕೊಳ್ಳಿಲ್ಲ. ಯಾಕಪ್ಪ ಅಂದರೆ ನಾನು ಬೆಳಗ್ಗೆ ಸ್ವಲ್ಪ ಗಡಿಬಿಡಿಲಿರ್ತೀವಿ. ಯಾಕೆಂದರೆ ಆರೂವರೆ ಒಳಗಡೆ ನಾನು ಅಡುಗೆ ತಿಂಡಿ ಎರಡೂ ಮಾಡೋದ್ರಿಂದ ಸ್ವಲ್ಪ ಗಡಿಬಿಡಿಲಿರ್ತೀವಿ.
ಒನ್ ಲೀಟ್ರದ್ದು ಥರ ಇದೆ.
ಎರಡು ಮೂರು ನಾಲ್ಕು ಐಟಮ್ ಮಾಡಬೇಕಾಗಿರುತ್ತೆ. ಹಂಗಾಗಿ ಸ್ವಲ್ಪ ಈ ಗ್ಲಾಸ್ ಬಾಟಲ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಗ್ಲಾಸ್ ಬಾಟಲ್ನ ತರಿಸ್ಕೊಳ್ಳಿಲ್ಲ.
ಇದು ಟೂ ಇದೆ ಇದರಲ್ಲಿ. ಹ್ಞೂ ನಾವು ಟೂ ಟೈಪ್ಸ್ ಆಯಿಲ್ನ ಹಾಕ್ಬಿಟ್ಟು ಕಿಚನಲ್ಲಿ ಇಡ್ಬೋದು. ಇದು ಬಂದ್ಬಿಟ್ಟು ಈ ಥರ ಲಾಕಿಂಗ್ ಸಿಸ್ಟಮು, ಈ ಥರ ಲಾಕ್ ಆಗುತ್ತೆ ನೋಡಿ. ಆಮೇಲೆ ಅದನ್ನು ಈ ಥರ ಎತ್ತಿಬಿಟ್ಟು ಸೊ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಟೂ ಟೈಪ್ಸ್ ಆಯಿಲ್ ನಾವು ಬೇಕಾದ್ರೆ ಹಾಕಿ ಇಡ್ಬೋದು, ಎರಡು ಒಂದೊಂದು ಲೀಟ್ರದು. ಇದು ಬಂದ್ಬಿಟ್ಟು ಒನ್ ಫಿಫ್ಟಿ ರುಪೀಸ್. ತುಂಬ ಸ್ಟ್ರಾಂಗ್ ಆಗಿದೆ ನೋಡಿ, ಪ್ರೆಸ್ ಮಾಡಿದ್ರೂ ಒಳಗೋಗಲ್ಲ, ತುಂಬ ಸ್ಟ್ರಾಂಗ್ ಆಗಿದೆ ನೋಡಿ. ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಿದ್ರೂ ಒಳಗೋಗಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದೆ.
ಏನು ಗೊತ್ತಾ, ನಾವು ಸರ್ಚ್ ಮಾಡ್ಬೇಕಾದ್ರೆ ಒಂದೇ ಐಟಮ್, ಫಾರ್ ಎಕ್ಸಾಂಪಲ್ ಈ ಆಯಿಲ್ ಕ್ಯಾನೇ ಒಂದು ಕಡೆ ಒನ್ ಫಿಫ್ಟಿ ರುಪಿ ಇದೆ, ಅದೇ ಸೇಮ್ ಬಾಟಲು ಸ್ವಲ್ಪ ಸರ್ಚ್ ಮಾಡ್ಕೊಂಡು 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 ಹೋದರೆ two hundred, one eighty five ಆ ಥರ ಸೇಮ್ ಐಟಮ್ ಎಲ್ಲದೂ ಚೆಕ್ ಮಾಡಿದ್ರು ಕೂಡ ಸೇಮ್ ಐಟಮೇನೇ ರೇಟ್ಗಳು ವೇರಿ ಇರುತ್ತೆ. ಹಂಗಾಗಿ ನಾವು ನೋಡಿಬಿಟ್ಟು ಸೇಮೇ ಎಲ್ಲದೂ ಸೇಮೇ ಇರೋದನ್ನೇ ಒಂದೊಂದು ಸಲ ರೇಟ್ಗಳು ವೇರಿ ಇರುತ್ತೆ. ನಾವು ರೇಟ ನೋಡಿ ನಾವು ಪರ್ಚೇಸ್ ಮಾಡಬೇಕು. ನೆಕ್ಸ್ಟ್ ಒಂದು ಬಂದುಬಿಟ್ಟು my favourite, ನನಗಂತೂ ತುಂಬ ಇಷ್ಟ ಆಯ್ತು ಇದು. ಗೋಡೆಗೆ ಹ್ಯಾಂಗ್ ಮಾಡಲಿಕ್ಕೆ ಜೂಲ ಟೈಪ್, ಗೋಡೆಗೆ ಹ್ಯಾಂಗ್ ಮಾಡಿ ನೋಡಿ ಇಷ್ಟಿದೆ. ನಾವೇನಾದ್ರು ಇಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಗೋಡೆಗೆ ಹ್ಯಾಂಗ್ ಮಾಡಿದ್ರೆ. ಇದು ಟೂ ಪೀಸ್ ಟೂ ಪೀಸು ಒಂದು ಈ ಥರ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಹಾಕ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಟೂ ಪೀಸ್ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು one fifty rupees. One fifty ರುಪೀಸ್ಗೆ two ಅಂದರೆ ನನಗಂತೂ ತುಂಬಾ ವರ್ತು ಅನ್ನಿಸ್ತು. ಮತ್ತು ಕ್ವಾಲಿಟಿ ಕೂಡ ಗುಡ್, ಅಷ್ಟು ದುಡ್ಡಿಗೆ ಚೆನ್ನಾಗಿದೆ. ಶೋ ಪೀಸ್ಗಂತೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು ನನಗಂತೂ, ತುಂಬ ಚೆನ್ನಾಗಿದೆ. ಅದರಲ್ಲೂ ಎರಡು ಪೀಸ್ ಒನ್ ಫಿಫ್ಟಿ ರುಪೀಸ್ಗೆ ಎರಡು ಪೀಸ್. ನಾನು ಹೇಳಿದ್ನಲ್ಲ, ಇದೇ ಐಟಮು ಸರ್ಚ್ ಮಾಡ್ಕೊಂಡ್ರೆ ಒಂದೊಂದಕ್ಕೆ ಒಂದೊಂದು ರೇಟ್ ಇತ್ತು. ಸೇಮ್ ಐಟಮೇನೆ ಒಂದು ಪೀಸಿಗೆ ಒನ್ ಫಿಫ್ಟಿ ಇತ್ತು ಸೇಮ್ ಪೀಸಲ್ಲೇ. ಅದಕ್ಕೆ ನಾವು ಯಾವಾಗಲೂ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಡು ಟೈಮ್ನ ಇಟ್ಕೊಂಬಿಟ್ಟು ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಬೈ ಮಾಡಬಾರ್ದು. ನಮ್ಗೆ ಯಾವಾಗ ಟೈಮ್ ಇರ್ತದೆ ನೋಡಿಕೊಂಡು ಫ್ರೀ ಇದ್ದಾಗ ನೋಡಿಬಿಟ್ಟು ಸರ್ಚ್ ಮಾಡಿ ಬೈ ಮಾಡಬೇಕು. ಆವಾಗ ನಮಗೆ ವರ್ತಾಗಿ ಸಿಗುತ್ತೆ. ತುಂಬ ಚೆನ್ನಾಗಿದೆ ಅಂತ. ಇಷ್ಟು ನಾವು ಮೀಶೋನಲ್ಲಿ ತೊಗೊಂಡಿದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಮಿಂತ್ರದಲ್ಲಿ ಮಿಂತ್ರದಲ್ಲಿ ವಾಚ್ ಡ್ರೆಸ್ಸಸ್ನು ಬೈ ಮಾಡಿದೆ. ಬಟ್ ಅದು ಡ್ರೆಸ್ಸಸ್ಸು ತುಂಬ ಬೈ ಮಾಡಿದೆ, ಅದನ್ನು ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಬಂದ್ಬಿಟ್ಟು ವಾಚ್ ಬೈ ಮಾಡಿದ್ದೆ, ಸೊನಾಟ.
ಈ ಡಿಸೈನು ಸೊನಾಟದು. ಇದು ಬಂದುಬಿಟ್ಟು seven eighty two rupees. Actually ನನಗೂ ಈ ಚೈನ್ ಡಿಸೈನ್ ಇಷ್ಟ ಆಗಿ ತೊಗೊಂಡಿದ್ದು, ರೆಗ್ಯುಲರ್ ಯೂಸಿಗೆ ಇರಲಿ ಅಂತ. Seven eighty two rupees Sonata ಕಂಪ್ನಿದು. ಬಟ್ ಅದ್ರ ಮೇಲೆ ಎಮ್ ಆರ್ ಪಿ ಬಂದುಬಿಟ್ಟು ತೌಸಂಡ್ ಸೆವೆಂಟಿ ಫೈವ್ ರುಪೀಸ್ ಇದೆ. ಆ್ಯಕ್ಚುಲಿ ಇವಾಗ ಆಫರ್ ಹೋದ್ಮೇಲೆ ನೋಡಿದ್ರೆ ಸೇಮ್ ಅದೇ ಸೇಮ್ ಪ್ರೈಸೇ ಇರುತ್ತೆ. ಬಟ್ ಸೆವೆನ್ ಏಯ್ಟಿ ಟೂ ರುಪೀಸ್ಗೆ ಓಕೆ ಅನ್ನಿಸ್ತು, ಅದಕ್ಕೇ ಪರ್ಚೇಸ್ ಮಾಡಿದೆ. ನನಗೆ ಸ್ವಲ್ಪ ವಾಚ್ ಕಲೆಕ್ಷನ್ಸು ತುಂಬ ಏನಂತಾರೆ ಹುಚ್ಚು ಅಂತಾರೆ ಏನೋ, ಆ ಥರ ವಾಚ್ ಕಲೆಕ್ಷನ್ದು ತುಂಬ ಇಷ್ಟ ನನಗೆ, ಕಲೆಕ್ಷನ್ಸ್ಗಳನ್ನ ಹಿಡ್ಕೊಳ್ಳಿಕ್ಕೆ. ಆಮೇಲೆ ಇನ್ನೊಂದು ವಾಚನ್ನ ಬೈ ಮಾಡಿದೆ. ಬಟ್ ಇದು ಇಲ್ಲಿ ಚೆನ್ನಾಗಿ ಕಾಣ್ತದೆ ಏನೋ ಗೊತ್ತಿಲ್ಲ, ಹಾಕ್ಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂದುಬಿಟ್ಟು seven eighty, nearly eight hundred. ಇದು ಕೂಡ ಸೋ ಸೇಮ್ ಸೊನಾಟನೇ. ಇದು ಡಿಸೈನ್ ಏನು ಇಲ್ಲಿ ಇಷ್ಟ ಇದೆ, ಏನೋ ಡಿಫ್ರೆಂಟಾಗಿ ಲೀಫ್ ಥರ ಇದೆ, ಹಂಗಾಗಿ ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ ಅಂತ ಪರ್ಚೇಸ್ ಮಾಡಿದೆ. ಹಾಕ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಮಿಂತ್ರಾದಲ್ಲಿ ಈ ಐಟಮ್ಗಳು ಇವೆರಡನ್ನೇ ನಾನು. ನೆಕ್ಸ್ಟ್ ಬಂದುಬಿಟ್ಟು ಅಮೆಜಾನ್ನಲ್ಲಿ ಅಮೆಜಾನ್ನಲ್ಲಿ ಬಂದುಬಿಟ್ಟು ಒಂದು ಕಾಂಪ್ಯಾಕ್ಟ್ ಪೌಡ್ರು ಇರಲಿಲ್ಲ, ಮೆಬೆಲಿಂದು ಮೆಬೆಲಿನ್ ಕಂಪ್ನಿ. ಇದ್ರ ಮೇಲೆ ರೇಟ್ ಬಂದುಬಿಟ್ಟು ಟೂ ಫಿಫ್ಟಿ ನೈನ್ ರುಪೀಸ್ ಇದೆ. ಆನ್ಲೈನಲ್ಲಿ ಒನ್ ಏಯ್ಟಿ ಫೈವ್ ರುಪೀಸ್ ಇತ್ತು, ಹಂಗಾಗಿ ತೊಗೊಂಡೆ. ಚೆನ್ನಾಗಿದೆ, ಕಂಪ್ನಿದಲ್ವಾ, ಹಂಗಾಗಿ ಶಾಪಿಗೆ ಹೋದ್ರೆ ಸೇಮ್ ಎಮ್ ಆರ್ ಪಿನೇ ತೊಗೊತಾರೆ, ಎಮ್ ಆರ್ ಪಿನೇ ಕೊಟ್ಟೆ ತೊಗೊಂಬರ್ಬೇಕು ನಾವು. ಇಲ್ಲಿ ವಾ ಟೂ ಫಿಫ್ಟಿ ನೈನ್ ರುಪೀದೆ ಒನ್ ಏಯ್ಟಿ ಫೈವ್ಗೆ ಸಿಕ್ತು, ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ವಾಚನ್ನ ಪರ್ಚೇಸ್ ಮಾಡಿದೆ ರೆಗ್ಯುಲರ್ ಯೂಸಿಗೆ. ರೆಗ್ಯುಲರ್ ಯೂಸ್ಗೆ ಬೇಕಾಗಿತ್ತು. ಈ ಥರ ಡಿಸೈನು ಇಷ್ಟ ಆಯಿತು, ಹಂಗಾಗಿ ಪರ್ಚೇಸ್ ಮಾಡಿದೆ.
ಈ ಥರ ಡಿಸೈನ್ ತುಂಬ ಇಷ್ಟ ಆಯಿತು. ಇದು ಕೂಡ ಸೇಮ್ ಸೊನಾಟಾನೆ ಸೊನಾಟಾನೆ ಇದು ಬಂದ್ಬಿಟ್ಟು ಫೈವ್ ಸೆವೆಂಟಿ ರುಪೀಸ್ ಆಫರ್ ಇದ್ದಾಗ ತೊಗೊಂಡಿದ್ದು. ಇದು ಬಂದ್ಬಿಟ್ಟು ಎಮ್ ಆರ್ ಪಿ ಬಂದ್ಬಿಟ್ಟು thousand hundred thousand two hundred ಇದೆ. ಸೆವೆ ಎಷ್ಟೋ ಪರ್ಸೆಂಟ್ ಆಫರ್ ಇತ್ತು, ಬಟ್ ಎಲ್ಲ ನಾನು ಬೈ ಮಾಡಿದ್ದು ಫೈವ್ ಸೆವೆಂಟಿ ರುಪೀಸ್ ಸೊನಾಟ, ಚೆನ್ನಾಗಿದೆ. ನೆಕ್ಸ್ಟು ಬಂದುಬಿಟ್ಟು ನೆಕ್ಸ್ಟ್ ಮಂತ್ ನನ್ನ ಮಗನ ಬರ್ತಡೇ ಇದೆ, ಅವನಿಗೆ ಸರ್ಪ್ರೈಸಾಗಿ ಅವನಿಗೆ ಇನ್ನೂ ಕೊಟ್ಟಿಲ್ಲ, ಅವನಿಗೊಂದು ವಾಚ್ ತೊಗೊಂಡೆ, ಸೇಮ್ ಸೊನಾಟದೇನೆ, ಬರ್ಡೇಗೆ ಗಿಫ್ಟ್ ಮಾಡೋಣ ಅಂತ. ಬಾಯ್ಸ್ದು ಫೈವ್ ಹಂಡ್ರೆಡ್ ರುಪಿ ಇದು ಬಂದುಬಿಟ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಏನು ಗೊತ್ತಾ, ಆನ್ಲೈನಲ್ಲಿ ತೊಗೊಂಡಾಗ ಆಫರ್ ಇರೋದನ್ನು ನೋಡಿ ತೊಗೊಳೋದ್ರಿಂದ ನಮಗೆ ವರ್ತ್ ಅನಿಸುತ್ತೆ. ಮತ್ತು ನನಗನ್ಸಿರೋ ಪ್ರಕಾರ ಶಾಪ್ಗಳಿಗಿಂತ ಕಲೆಕ್ಷನ್ಸ್ ಆನ್ಲೈನಲ್ಲಿ ಜಾಸ್ತಿ ಅಂತ ನನ್ನ ನನ್ನ ಒಪಿನಿಯನ್ ಪ್ರಕಾರ ಆನ್ಲೈನಲ್ಲೇ ಜಾಸ್ತಿ ಕಲೆಕ್ಷನ್ ಸಿಗೋದು ನಮಗೆ ಶಾಪಲ್ಲಿ ಬೈ ಮಾಡೋದಕ್ಕಿಂತ ತುಂಬ ಕಲೆಕ್ಷನ್ಸ್. ಅದೇ ನಾವು ಏನು ಅಂದರೆ ಡೈರೆಕ್ಟ್ ನಾವು ಶಾಪಿಂಗ್ ಮಾಡೋದನ್ನ ಫೀಲ್ ಮಾಡಿ ನಾವು ಪರ್ಚೇಸ್ ಮಾಡೋದು, ಅದೊಂದು ನಮಗೆ ಗುಡ್ ಇದು ಅಂತ ಬಿಟ್ಟರೆ ಕಲೆಕ್ಷನ್ಸು ಆಫರ್ ಇದ್ದಾಗ ನೋಡ್ರೆ ಆನ್ಲೈನೇ ಬೆಸ್ಟ್ ಅನಿಸುತ್ತೆ. ಮತ್ತು ಇನ್ನೊಂದು ಬಂದ್ಬಿಟ್ಟು ಬೀನ್ ಬ್ಯಾಗ್. ಬೀನ್ ಬ್ಯಾಗು ಇದು ಬಂದುಬಿಟ್ಟು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್. ಇದು ಕೂಡ ಅಮೆಝಾನಲ್ಲೇ ಪರ್ಚೇಸ್ ಬೈ ಮಾಡಿದ್ದು. ಹ್ಞೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್. ಇಷ್ಟು ನಾನು ಈ ದೀಪಾವಳಿ ಆಫರ್ ಇದ್ದಾಗ ನಾನು ಪರ್ಚೇಸ್ ಮಾಡಿದ್ದು. ಆಫರ್ ಇದ್ದಾಗ ಪರ್ಚೇಸ್ ಮಾಡಿದ್ರೆ ತುಂಬ ಸೇವಿಂಗ್ಸ್ ಆಗುತ್ತೆ ನಮಗೆ. ಆಫರ್ ಆದಮೇಲೆ ಸೇಮ್ ಐಟಮ್ ಔಟ್ಸೈಡ್ ಕೂಡ ಜಾಸ್ತಿ ಇರುತ್ತೆ.
ಅದೇ ಆನ್ಲೈನ್ ಮಾಡೋದಕ್ಕಿಂತ ಮಾಡೋದ್ರಿಂದ ತುಂಬ ಸೇವ್ ಆಗುತ್ತೆ. ನಿಮಗೆಲ್ಲರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ, ಇನ್ನೇನಿಲ್ಲ. ನೆಕ್ಸ್ಟ್ ಇನ್ನು ಮಿಂತ್ರದಲ್ಲಿ ಡ್ರೆಸ್ಗಳನ್ನ ಬೈ ಮಾಡಿದೆ, ಅದ್ರದ್ದು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. Okay, thank you. ಇನ್ನೊಂದು ಐಟಮ್ಮು ಫ್ಲಿಪ್ಕಾರ್ಟಲ್ಲಿ ಬಂದುಬಿಟ್ಟು ನೋಡಿ ಟ್ರೈ ಮಾಡತ್ತಂತ ನಮ್ಮ ಮಗನಿಗೆ ಸ್ಕೂಲ್ ಬ್ಯಾಗ್ ಆರ್ಡ್ರ್ ಮಾಡಿದ್ದೆ, ಫೆಲ್ಲೋ ಕಂಪ್ನಿದು. ಬಿಫೋರು ನಾವು ಫೆಲ್ಲೋ ಕಂಪ್ನಿದು, ನಾವು ದೊಡ್ಡ ಮಗ ಫೆಲ್ಲೋ ಕಂಪ್ನಿದು ಯೂಸ್ ಮಾಡ್ತದೆ. ಅದಂತೂ ತುಂಬ ಚೆನ್ನಾಗಿದೆ, ತುಂಬ ಬಾಳಿಕೆ ಬರ್ತದೆ, ತುಂಬ ಕ್ವಾಲಿಟಿ ಇದೆ. ಹಾಗಾಗಿ ಸೇಮ್ ಕಂಪ್ನಿದೇ ಬುಕ್ ಮಾಡಿದೆ. ಚೆನ್ನಾಗಿದೆ. Four hundred rupee. One two three four four zips ಇದೆ, ಚೆನ್ನಾಗಿದೆ ನೋಡಿ. ನೋಡೋಣ ಅಂತ ಟ್ರೈ ಮಾಡೋಣ ನೋಡಿ. ಇನ್ನೇನಿದು ಇನ್ನು ಸ್ವಲ್ಪ ದಿನ ಹಾಫ್ ಇಯರ್ ಅಷ್ಟೇ ತಾನೇ ಇರೋದು, ನೋಡೋಣ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿದೆ. Four hundred rupee.
ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. Thank you.